ಅವ್ರೇನಂದ್ರೆ ಯಾವಾಗಲೂ ಅವ್ರಿಗೆ ಪರಮೇಶ್ವರ್ ಜೊತೆ ಓಡಾಡೋದೇ ಅವರಿಗೆ ಒಂದು ರೋಮಾಂಚನ. ಅವರಿಗೆ ಅವರು ಹೇಳಿದ್ದಾರೆ ಸುರೇಶ್ ಗೌಡರು ಯೂನಿವರ್ಸಿಟಿ, ಆಸ್ಪತ್ರೆ, ಕುಡಿಯೋ ನೀರು ಮತ್ತೆ ಎಲ್ಲ. ನಾನು ಹೇಳೋದಿಷ್ಟೇ, ಯಾರಿಗೆ ಪ ನಮ್ಮ ಹಾಲಪ್ಪನವ್ರಿಗೆ, ನೀವು ನಾನು ಅಸೆಂಬ್ಲಿಯಲ್ಲಿ ಸುಮಾರು ಮೂರನೇ ಬಾರಿ ಶಾಸಕನಾಗಿದ್ದೇನೆ. ಈ ಬಾರಿಯೂ ಕೂಡ ನಾನು ಯೂನಿವರ್ಸಿಟಿ ಬಗ್ಗೆ ರಸ್ತೆ ಇಲ್ಲ, ಅಲ್ಲಿ ಕಾಂಪೌಂಡ್ ಇಲ್ಲ, ಅಲ್ಲಿಗೆ ಒಂದು ರಸ್ತೆ ಆಗಬೇಕು, ಆ ಬಿಲ್ಡಿಂಗ್ ಇನಾಗ್ರೇಷನ್ ಆಗಬೇಕು ಅಂತ ಮಾತಾಡಿರೋದನ್ನ ಅಸೆಂಬ್ಲಿಯಲ್ಲಿ ರೆಕಾರ್ಡ್ ಇದೆ. ಒಂದು ಬಡವರು ದಲಿತ ಹೆಣ್ಮಗಳು ತನ್ನ ತಂದೆ ತೀರೋದಾಗ ಮಣ್ಣು ಮಾಡಕ್ ಜಾಗ ಇಲ್ಲ ಅಂತ ಹೇಳಿದಾಗ ಹೋರಾಟ ಮಾಡಿ ಮಣ್ಣು ಮಾಡಿಸಿರೋದು ಕೂಡ ನಾನು ಮಾತಾಡಿದ್ದೇನೆ ಅಸೆಂಬ್ಲಿಲಿ. ಸಾಕಷ್ಟು ಲಿಂಕ್ ಕೆನಾಲ್ ಬಗ್ಗೆನೂ ಅಸೆಂಬ್ಲಿಯಲ್ಲಿ ಮಾತಾಡಿದ್ದೇನೆ, ಮೂಲಭೂತ ಸೌಕರ್ಯದ ಬಗ್ಗೆನೂ ಮಾತಾಡಿದ್ದೇನೆ. ಅದರಿಂದ ಹಾಲಪ್ಪನವರಿಗೆ ಸಮಯ ಇದ್ರೆ ಪತ್ರಿಕೆ ಓದೋದನ್ನ, ಮತ್ತೆ ಅಸೆಂಬ್ಲಿಯಲ್ಲಿ ಲೈಬ್ರರಿ ಇದೆ, ನಾವು ಮಾತಾಡೋದನ್ನೆಲ್ಲ ರೆಕಾರ್ಡ್ ಇರುತ್ತೆ, ಆ ರೆಕಾರ್ಡ್ ತೆಗೆದು ನೋಡಿ ಟೀಕೆ ಮಾಡಬೇಕು. ಅವ್ರಿಗೆ ಕೂದಲು ಬೆಳಗಾಯ್ತೆ ಹೊರತು ಬುದ್ಧಿ ಬಲಿಲಿಲ್ಲ ಅಂತ ಅನ್ಕೊಂಡಿದ್ದೇನೆ ನಾನು. ನನ್ನ ಬಗ್ಗೆ ಟೀಕೆ ಮಾಡಬೇಕಾದ್ರೆ ಸ್ವಲ್ಪ ಜವಾಬ್ದಾರಿಯಿಂದ ಟೀಕೆ ಮಾಡಬೇಕು ಅಂತೇಳಿ ಹಾಲಪ್ಪನವ್ರಿಗೆ ನನ್ನ ಸಜೆಷನ್ ಅನ್ನ ಕೊಡ್ತೇನೆ ನಾನು.
ಕ್ರಷರ್ಗಳದ್ದು ಹೇಳಿದ್ದಾರೆ.
ಈ ಕಾಂಗ್ರೆಸ್ ಸರ್ಕಾರ, ಈ ದರಿದ್ರ ಸರ್ಕಾರ ಬಂದ್ಮೇಲೆ ನಾನ್ ಟೀಕೆ ಮಾಡ್ತಿಲ್ಲ. ಆ ಕಾಂಗ್ರೆಸ್ನಲ್ಲೇ ಶಾಸಕರಾಗಿದ್ದಂಥವ್ರು, ಮುಖ್ಯಮಂತ್ರಿಗಳ ವಿಶೇಷ ಅಧಿಕಾರಿಯಾಗಿದ್ದಂಥವ್ರು ಎನ್ ಪಾಟೀಲ್ ಅವರು, ಬಿ ಆರ್ ಪಾಟೀಲ್ ರವರೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಇಲ್ಲಿ ಯಾವುದೇ ನನ್ನ ಕೆಲಸ ಆಗ್ತಾ ಇಲ್ಲ, ನಾನೊಬ್ಬ ಇಲ್ಲಿ ನಾಮಕಾವಸ್ಥೆ ಮುಖ್ಯಮಂತ್ರಿಗಳ ಕಾರ್ಯದರ್ಶಿ ಆಗಿದ್ದೇನೆ ಅಂತೇಳಿ ರಾಜೀನಾಮೆ ಕೊಟ್ಟು ಬಂದಿದ್ದಾರೆ. ಈ ದರಿದ್ರ ಸರ್ಕಾರ ಬಂದ್ಮೇಲೆ ಒಂದು ರೂಪಾಯಿ ಅನುದಾನನೂ ಆಗ್ತಿಲ್ಲ. ಯಾವುದೋ ಫ್ರೀ ಬೀಸ್ ಇವತ್ತು ಸುಪ್ರೀಂ ಕೋರ್ಟ್ ಕೂಡ ಚಿಮಾರಿ ಹಾಕಿದೆ. ಯಾರೋ ಒಬ್ರು ವಿರೋಧಿ ಲಾಯರ್ಗಳು ಎಕ್ಸ್ಪ್ಲೈನ್ ಮಾಡಕ್ ಹೋದಾಗ ನಾನೇ ರೈತ, ನನ್ನ ಹೊಲದಲ್ಲಿ ಕೆಲಸ ಮಾಡಕ್ ಬರ್ತಿಲ್ಲ ಮಹಾರಾಷ್ಟ್ರದಲ್ಲಿ ಅಂತೇಳಿ ಉದಾಹರಣೆ ಕೊಟ್ಟು ಜಸ್ಟಿಸ್ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಇವತ್ತು ಟೀಕೆ ಮಾಡಿರೋದನ್ನು ಕೂಡ ನಾನು ಪತ್ರಿಕೆಯಲ್ಲಿ ಓದಿದ್ದೇನೆ. ಅದರಿಂದ ನಾನು ಇವತ್ತು ಈ ಫ್ರೀ ಬೀಸಿಂದ ಈ ಸರ್ಕಾರ ದಿವಾಳಿ ಆಗಿದೆ, ಸರ್ಕಾರದಲ್ಲಿ ಹಣ ಇಲ್ಲ, ಬರೀ ಸರ್ಕಾರದಲ್ಲಿ ಬರೀ ಎತ್ಕಟ್ಟುವಂತ ಕೆಲಸವನ್ನ ಸಿದ್ದರಾಮಯ್ಯನವರು ಮಾಡ್ತಿದ್ದಾರೆ. ಅಧಿಕಾರದ ಆಸೆಗಾಗಿ ಪರಮೇಶ್ವರ್ ಅವರಿಗೆ ಸಿದ್ದರಾಮಯ್ಯನವರು ನೀನ್ ಮುಖ್ಯಮಂತ್ರಿ ಆಗು ಅಂತ ಹೇಳಿದ್ದಾರೆ, ಎಚ್ ಕೆ ಪಾಟೀಲ್ರಿಗೆ ಹೇಳಿದ್ದಾರೆ, ಸತೀಶ್ ಜಾರಕಿಹೊಳಿಗೆ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಡಿ ಕೆ ಶಿವಕುಮಾರನ್ನ ಮುಖ್ಯಮಂತ್ರಿ ಮಾಡಬಾರ್ದು ಅಂತ ಹೇಳಿ ಅವರು ಏನ್ ಎರಡೂವರೆ ವರ್ಷ ಅಗ್ರಿಮೆಂಟ್ ಆಗಿದೆಯೋ ಗೊತ್ತಿಲ್ಲ. ಎರಡೂವರೆ ವರ್ಷ ಸಿದ್ದರಾಮಯ್ಯನವರು, ಎರಡೂವರೆ ವರ್ಷ ಡಿ ಕೆ ಶಿವಕುಮಾರ್ ಅಂತ. ಅದು ನಾನು ರೆಕಾರ್ಡ್ನ ಬ್ರೇಕ್ ಮಾಡಬೇಕು ಅಂತ ಹೇಳಿ ಸಿದ್ದರಾಮಯ್ಯನವರಿಗೆ ಅಭಿವೃದ್ಧಿ ಮಾಡಬೇಕಾಗಿಲ್ಲ, ತಾನು ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೇನೆ ಅದು ಮುಖ್ಯ, ಅದನ್ನ ರೆಕಾರ್ಡ್ ಮಾಡಬೇಕು. ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ನೂರು ವರ್ಷ ಇಲಿಯಾಗಿ ಬದುಕೋ ಬದಲು ಒಂದು ವರ್ಷ ಹುಲಿಯಾಗಿ ಬದುಕು ಅಂತ ಹೇಳ್ತಾರೆ ಹುಲಿಯ ಅನ್ನೋರಿಗೆ. ನಾನು ಸಿದ್ದರಾಮಯ್ಯನವ್ರಿಗೆ ಹೇಳೋದಿಷ್ಟೇ, ನೀವು ಎಷ್ಟು ವರ್ಷ ಅಧಿಕಾರದಲ್ಲಿ ಇರ್ತೀರ ಅನ್ನೋದನ್ನ ಯಾರು ಇತಿಹಾಸ ಹೇಳಲ್ಲ. ಇತಿಹಾಸ ಹೇಳೋದು ನೀವು ಏನು ಹೆಜ್ಜೆ ಗುರುತನ್ನ ಬಿಟ್ಟೋದ್ರಿ ಕರ್ನಾಟಕ ರಾಜ್ಯಕ್ಕೆ ಅಂತ ಹೇಳುತ್ತೆ. ಕರ್ನಾಟಕ ರಾಜ್ಯದ ಕೊನೆಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಅವ್ರು ಯಾವುದೇ ಹೆಜ್ಜೆ ಗುರುತನ್ನ ಈ ಸರಿ ಮುಖ್ಯಮಂತ್ರಿ ಆಗ ಮುಸಲ್ಮಾನರನ್ನ ಪೊಲೀಸ್ ಸ್ಟೇಷನ್ ಅನ್ನ ಪರಮೇಶ್ವರ್ ಹೋಮ್ ಮಿನಿಸ್ಟರ್ ಅಲ್ಲ, ಇವತ್ತು ಹೋಮ್ ಮಿನಿಸ್ಟರ್ ಯಾರಪ್ಪ ಅಂದ್ರೆ ಡಿ ಕೆ ಶಿವಕುಮಾರ್ ಅವರು ಹೋಮ್ ಮಿನಿಸ್ಟರ್ ಆಗಿದ್ದಾರೆ, ಕೆ ಎನ್ ರಾಜಣ್ಣವರು ಹೋಮ್ ಮಿನಿಸ್ಟರ್ ಆಗಿದ್ದಾರೆ, ಯತೀಂದ್ರ ಅವರು ಹೋಮ್ ಮಿನಿಸ್ಟರ್ ಆಗಿದ್ದಾರೆ, ಇವರು ಹಿಂದೆ ಬೆಂಚಲ್ಲಿ ಕೂತಿದ್ದಾರೆ. ಹೋಮ್ ಮಿನಿಸ್ಟರ್ ಸೀಟನ್ನ ಕೂತ್ಕೊಂಡು ಕರ್ನಾಟಕದಲ್ಲಿ ಮುಸಲ್ಮಾನರು ಓಡಿಸ್ತಾ ಇದ್ದಾರೆ. ಅವರು ಏನಾದ್ರೂ ಗಲಾಟೆ ಆದ್ರೆ ಸ್ಟೇಷನ್ ನುಗ್ಗಿ ಚಚ್ತಾರೆ ನಮ್ಮ ಪೊಲೀಸ್ನವರಿಗೆ. ನಾನಿವತ್ತು ಪೊಲೀಸ್ನವರಿಗೆ ರಕ್ಷಣೆ ಕೊಡಬೇಕು, ಪೊಲೀಸವ್ರು ನಮಗೆ ರಕ್ಷಣೆ ಕೊಡ್ಬೇಕು ಜನಸಾಮಾನ್ಯರಿಗೆ, ಪೊಲೀಸ್ನವರಿಗೆ ಜನಸಾಮಾನ್ಯರು ರಕ್ಷಣೆ ಕೊಡುವಂತ ಪರಿಸ್ಥಿತಿಗೆ ಬಂದು ಇವತ್ತು ಈ ಸರ್ಕಾರ ನಿಂತಿದೆ. ಅದರಿಂದ ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ, ಜಿಲ್ಲೆಯಲ್ಲಿ ಯಾರೋ ಗೌರಿಶಂಕರ್ ಅವರು ಇತಿಹಾಸ ತಗೊಳ್ಳಿ. ಇವತ್ತು ಹತ್ತು ವರ್ಷ ಹನ್ನೆರಡನೇ ವರ್ಷಕ್ಕೆ ನಾನು ಕಾಲಿಟ್ಟಿದ್ದೇನೆ. ಹತ್ತು ವರ್ಷದಲ್ಲಿ ಹೆಬ್ಬೂರು ಗೂಡೂರು ಏತ ನೀರಾವರಿ ಇರ್ಬೋದು, ರೈತರಿಗೆ ಪಂಪ್ ಸೆಟ್ಗಳನ್ನ ಪಂಪ್ ಸೆಟ್ಗಳಿಗೆ ಟ್ರಾನ್ಸ್ಫಾರ್ಮರ್ಗಳನ್ನ ಇಪ್ಪತ್ತೈದು ಕೆ ವಿ ಟ್ರಾನ್ಸ್ಫಾರ್ಮರ್ಗಳಿರ್ಬೋದು, ಇಪ್ಪತ್ತು ಸಾವಿರ ಟ್ರಾನ್ಸ್ಫಾರ್ಮರ್ಗಳನ್ನ ರೈತರ ಪಂಪ್ ಸೆಟ್ಗೆ ಅಳವಡಿಸಿರುವಂತ ತಾಲೂಕು ಕರ್ನಾಟಕ ರಾಜ್ಯದಲ್ಲಿ ಯಾವ್ದಾರು ಇದೆ ಅಂತ ಹೇಳಿದ್ರೆ ತುಮಕೂರು ಜಿಲ್ಲೆಯ ತುಮಕೂರು ಗ್ರಾಮಾಂತರ. ಇಲ್ಲಿ ಇಪ್ಪತ್ತು ಸಾವಿರ ಪರಿವರ್ತಕಗಳನ್ನ ನಾವು ಅಳವಡಿಸಿದ್ದೇವೆ. ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಮನೆಗಳನ್ನ ನಿರ್ಮಾಣ ಮಾಡಿದ್ದೇವೆ. ಹೆಬ್ಬೂರು ಗೂಳೂರು ಏತ ನೀರಾವರಿ ಸುಮಾರು ಒಂದು ಐವತ್ ಮೂವತ್ತು ವರ್ಷಗಳಿಂದ ವೈ ಕೆ ರಾಮಯ್ಯನವರ ಕಾಲದಿಂದ ಹೋರಾಟ ನಡೀತಿತ್ತು. ನಮ್ಮ ಮುಖ್ಯಮಂತ್ರಿಗಳಾಗಿದ್ದಂತ ಯಡಿಯೂರಪ್ಪನವರು ಕಾಲದಲ್ಲಿ ಆ ಯೋಜನೆಯನ್ನು ಅನುಷ್ಠಾನ ಮಾಡಿದ್ದೇನೆ. ನನ್ನ ಕಾಲದಲ್ಲಿ ಆಗಿರುವಂತಹ ರಸ್ತೆಗಳು ಹದಿನೈದು ಹನ್ನೆರಡು ಹದಿನೈದು ವರ್ಷ ಆಯ್ತು ನಾನು ಶಾಸಕ ಆಗಿ, ಒಂದು ವರ್ಷ ಒಂದ್ ಬಾರಿ ಗ್ಯಾಪ್ ಇತ್ತು. ಹದಿನೈದು ವರ್ಷ ಆದ್ರೂ ಇವತ್ತು ಸಿ ಎಸ್ ಪುರ ರಸ್ತೆ ಆಗ್ಬೋದು, ಮತ್ತೆ ಹೊನ್ನುಡಿಕೆ ನಾಗವಲ್ಲಿ ರಸ್ತೆ ಇರ್ಬೋದು, ಹೊನ್ನುಡಿಕೆ ಸಿ ಎಸ್ ಪುರ ರಸ್ತೆ ಇರ್ಬೋದು, ಹೊನ್ನುಡಿಕೆ ಮತ್ತೆ ನಮ್ಮ ಸಿರಿವಾರ ರಸ್ತೆ ಇರ್ಬೋದು, ನಾನು ಹಾಕಿರುವಂತ ಸಿಮೆಂಟ್ ರಸ್ತೆಗಳಿರ್ಬೋದು. ಒಂದು ಪ್ಯಾಚ್ ಬಿದ್ದಿದ್ರೆ ನಾನು ಮಾತಾಡ್ತೀನಿ, ಅದನ್ನ ಸಾರ್ವಜನಿಕರು ಕೇಳಿ. ಸಿಮೆಂಟ್ ರಸ್ತೆಗಳಿರ್ಬೋದು, ಟಾರ್ ರಸ್ತೆಗಳಿರ್ಬೋದು, ನನ್ನ ಕಾಲದಲ್ಲಿ ಆಗಿರುವಂತವು ಹದಿನೈದು ವರ್ಷ ಆದ್ರೂ ಹಾಳಾಗಿಲ್ಲ ಅಂತ ಹೇಳಿದ್ರೆ ನಾನು ಕಮಿಷನ್ ಹೊಡೆದಿದ್ದೀನ ಇಲ್ವಾ ಅಂತ ಹೇಳಿ ನನ್ನ ರಸ್ತೆಗಳು, ನನ್ನ ಸಿಮೆಂಟ್ ರಸ್ತೆಗಳು ಹೇಳುತ್ತೆ. ಬೆಂಗಳೂರು ಸಿಟಿ ತರ ಆಗ್ಬಿಡೋದು. ನಮ್ಮ ಮೂರು ತಿಂಗಳಿಗೆ ಬೆಂಗಳೂರು ಸಿಟಿಯಲ್ಲಿ ಯಾವುದೇ ರೋಡ್ ಹಾಕಿದ್ರು ಗುಂಡಿ ಗುದ್ರಾಗಳು ಬಿದ್ದ್ಬಿಡ್ತವೆ. ನಮ್ಮಲ್ಲಿ ಯಾವುದೇ ಒಂದು ರಸ್ತೆ ಗುಂಡಿ ಗುದ್ರ ಬಿದ್ದಿಲ್ಲ ಅಂತ ಹೇಳಿದ್ರೆ ಅದನ್ನ ನೀವೇ ಊಹೆ ಮಾಡ್ಕೊಳ್ಳಿ. ಅವ್ರೇನೋ ಕ್ರಷರ್ದು ಅಂತ ಕೇಳಿದ್ರು, ನಾನು ಹೇಳೋದು ಕ್ರಷರ್ನವರು ಈ ಸರ್ಕಾರ ಬಂದ್ಮೇಲೆ ದಿವಾಳಿಯಾಗಿ ಪಾಪರಿದ್ದು ಕೂತವ್ರೆ. ಒಬ್ಬರಿಗೂ ಒಂದ್ ರೂಪಾಯಿ ಕೆಲಸ ಇಲ್ಲ ಪಾಪ. ಕ್ರಷರ್ ಅವ್ನಿಗಿರ್ಬೋದು, ಗ್ರಾನೈಟ್ ಅವ್ನಿಗಿರ್ಬೋದು. ಗ್ರಾನೈಟ್ ಹೋಗಿ ಈಗೆಲ್ಲ ಟೈಲ್ಸ್ಗಳು ಬಂದಿವೆ, ವೆಟ್ರಿಫೈಡ್ ಟೈಲ್ಸ್ ಬಂದಿದೆ. ಗ್ರಾನೈಟ್ ಮಲ್ಕೊಂಡ್ ಮಕಾಡೆ ಮಲ್ಕೊಂಡಿದೆ. ಕ್ರಷರ್ನವರು ಬಡ್ಡಿ ಕಟ್ಟಕ್ಕಾಗ್ದಲೆ ಎಲ್ಲಾರು ಮಲ್ಕೊಂಡವ್ರೆ. ಈ ಸರ್ಕಾರ ಬಂದಾಗ್ಲಿಂದ ಒಂದ್ ರೂಪಾಯಿ ಒಂದು ಜಿ ಎಸ್ ಪಿ ಆಗ್ಲಿ ವೆಟ್ ಮಿಕ್ಸ್ ಆಗ್ಲಿ ಇಲ್ಲೇ ಕೂತಾರೆ ಅಸೋಸಿಯೇಷನ್ ಅವರು.
ಯಾವುದು ಕ್ರಷರ್ ಅಸೋಸಿಯೇಷನ್. ನನ್ನ ಜೀವನದಲ್ಲಿ ಯಾರು ಒಬ್ಬ ಕ್ರಷರು ಸುರೇಶ್ ಗೌಡನ್ಗೆ ಕಮಿಷನ್ ಕೊಟ್ಟಿದ್ದೇನೆ ಅಂತ ಹೇಳ್ಬಿಟ್ರೆ ಅವತ್ತೇ ಆ ಕ್ರಷರ್ ಮುಂದೆ ನೆಣಾಕೊಂಡ್ಬಿಡ್ತೀನಿ. ಹೇಳ್ತೀವಿ ಬೇಕಾದ್ರೆ ಯಾರಿಗಾರು ಒಬ್ಬನಿಗೆ ಯಾರಿಗಾರು ಒಬ್ಬನಿಗೆ ಕ್ರಷರ್, ಒಂದು ಎಂಬತ್ತು ಕ್ರಷರ್ ಇವೆ, ಯಾರು ಒಬ್ರು ಹೇಳಿ ಸುರೇಶ್ ಗೌಡ್ರು ನಾನು ದಿನ ಮಾಮೂಲಿ ಕೊಡ್ತೀನಿ ಅಂತ. ಇವ್ರ ಕಾಲದಲ್ಲಿ ಆಗಿದ್ದು ವಿಡಿಯೋನೇ ಆಡಿಯೋನೇ ಇಡೀ ತುಮಕೂರು ತಾಲೂಕಲ್ಲಿ ಓಡಾಡಿತ್ತು. ಯಾರೋ ಅಲ್ಲಿ ಪಾಪ ಸತ್ತೋಗಿದ್ದಾರೆ ಅವರು, ಇವತ್ತಿಲ್ಲ. ಬಸವರಾಜಪ್ಪನ ಒಂದು ವಿಡಿಯೋ ಇಡೀ ತುಮಕೂರು ಜಿಲ್ಲೆಯಲ್ಲಿ ಕರ್ನಾಟಕದಲ್ಲಿ ಓಡಾಡಿತ್ತು. ಕ್ರಷರ್ ಅವ್ರ ಹತ್ರ ಹಪ್ತಾ ವಸೂಲಿ ಮಾಡೋದು. ನಾನು ಹೇಳಿದ್ರೆ ನೂರು ಹೇಳ್ಬೋದು, ನಾನು ವೈಯಕ್ತಿಕ ಟೀಕೆ ಮಾಡಲ್ಲ. ನಾನು ಈ ಸಂದರ್ಭದಲ್ಲಿ ಹೇಳೋದಿಷ್ಟೇ. ಕೊನೆಯದಾಗಿ ಒಂದು ಮಾತನ್ನ, ವಿನಾಕಾರಣವಾಗಿ ವೈಯಕ್ತಿಕ ಟೀಕೆ ಮಾಡಿದ್ರೆ ನಾನು ಸುಮ್ಮನೆ ಇರಲ್ಲ. ನೀವು ಪತ್ರಿಕೆಯವರು ನೀವು ಹೇಳಿದನ ಗೌರಿಶಂಕರ್ ಅವ್ರು ಬರ್ದಿಲ್ಲ, ನರಸತ್ತವನು ಅಂತ ಹೇಳಿದಾರೆ ಅವರು. ನಾನು ಹೇಳ್ಬೋದಲ್ಲ, ನಾನು ವೈಯಕ್ತಿಕ ಟೀಕೆ ಮಾಡಲ್ಲ, ಯಾರ ಬಗ್ಗೆನೂ ಮಾಡಲ್ಲ. ಇಲ್ಲಿ ನಿಮ್ಗೆ ವಚನ ಕೊಡ್ತೀನಿ. ಆದರೆ ನನ್ನ ವಿಷಯಕ್ಕೆ ಬಂದ್ರೆ ಗೌರಿಶಂಕರ್ ಅವ್ರಿಗೆ ಹೇಳ್ತೀನಿ, ಇನ್ನೊಂದು ಆಲ್ರೆಡಿ ನಿನ್ನ ಡಿಸ್ಕ್ವಾಲಿಫೈ ಮಾಡಿದ್ದೇನೆ. ನನಗೆ ಮಾನನಷ್ಟ ಮೊಕದ್ದಮೆ ಮಾಡಿ ನಿನ್ನನ್ನ ಪ್ರಾಸಿಕ್ಯೂಷನ್ ಮಾಡೋದು ನನ್ಗೆ ಕಷ್ಟ ಆಗತ್ತೆ. ಇದೇ ಕೊನೆ ವಾರ್ನಿಂಗ್ ನಿನ್ಗೆ. ನೀನೇನಾದ್ರೂ ನನ್ನ ಬಗ್ಗೆ ವೈಯಕ್ತಿಕವಾಗಿ ಇನ್ನು ಮೇಲೆ ಮಾತಾಡಿದ್ರೆ ಅದಕ್ಕೆ ನೀನು ಎದುರಿಸ್ಬೇಕಾಗತ್ತೆ, ಕೋರ್ಟ್ ಕಡೆಯಿಂದ ಬೇರೆ ಕಡೆಯಿಂದ ಎದುರಿಸ್ಬೇಕಾಗತ್ತೆ ಅಂತ ಹೇಳಿ ಪತ್ರಿಕಾ ಸ್ನೇಹಿತರ ಮುಂದೆ ನಾನು ಇಷ್ಟಪಡ್ತೀನಿ. ನೋಡ್ರಿ, ಸಿ ಎಂ ಅವ್ರು ಬಂದಾಗ ಹೇಳಿದ್ರು ಅವರು ಬ್ಲಾಕ್ ಬ್ಲಾಕ್. ನಾನು ಇವ್ರು ಹೇಳ್ತಲ್ಲ ರಾಜಣ್ಣಂದ ವಿರೋಧ ಮಾತಾಡ್ತೀರ, ಯಾಕೆ ಮಾತಾಡಲ್ಲ ಅಂತ. ನಾನೇನ್ ಯಾರ ಹತ್ರ ಹೇಳಿ ಕೇಳಿ ಮಾಡ್ಕೊಳ್ಳ, ನಾನೇನ್ ದಡ್ಡನ ಅಮಾಯಕನ? ನಾನೇನ್ ದಡ್ಡನೂ ಅಲ್ಲ ಅಮಾಯಕನಲ್ಲ, ನಾನೊಬ್ಬ ರಾಜಕಾರಣಿ. ಮೂರ್ ಬಾರಿ ಶಾಸಕ ಆಗಿರೋನು, ಎರಡು ಬಾರಿ ಜಿಲ್ಲಾಧ್ಯಕ್ಷ ಆಗಿರೋನು, ಎರಡು ಬಾರಿ ಸ್ಟೇಟ್ ಬಿಜೆಪಿ ಸೆಕ್ರೆಟರಿ ಆಗಿರೋನು. ಪ್ರಜಾಪ್ರಭುತ್ವದಲ್ಲಿ ಒಂದು ಸಲ ನಾವು ಆಪೋಸಿಷನ್ ಇರ್ತೇವೆ, ಇನ್ನೊಂದ್ಸಲಿ ರೂಲಿಂಗ್ ಅಲ್ಲಿ ಇರ್ತೇವೆ. ಅದು ಪ್ರಜಾಪ್ರಭುತ್ವದ ವೈಭವಿಕ ವೈಭವ ಅದು. ಅಂತ ವಿಷಯದಲ್ಲಿ ಇವರು ಜಿಲ್ಲೆ ಒಳಗಡೆ ಲಿಫ್ಟ್ ಇರಿಗೇಷನ್ ನಮ್ದು ಇದು ಹೋಯ್ತು, ಯಾವ್ದೋ ಲಿಂಕ್ ಕೆನಾಲ್ ಹೋಯ್ತು. ಲಿಂಕ್ ಕೆನಾಲ್ ಕೊಟ್ಟು ತುಮಕೂರು ಜಿಲ್ಲೆಗೆ ಮಣ್ಣ ಬಾಯಿ ರೈತರ ಬಾಯಿಗೆ ಮಣ್ಣ ಹಾಕಿದ್ದಾಯ್ತು. ಎತ್ತಿನ ಹೊಳೆ ಯೋಜನೆ ಯಾಕ್ರಿ ಮಧುಗಿರಿಗೆ ಒಂದು ರೂಪಾಯಿ ಹಣ ಬಿಡುಗಡೆ ಮಾಡಿಲ್ಲ, ಇನ್ನೂ ಟೆಂಡರ್ ಆಗಿಲ್ಲ. ಪರಮೇಶ್ವರ್ ಕ್ಷೇತ್ರದಲ್ಲಿ ಯಾಕಾಗಿಲ್ಲ? ನಮ್ದು ಆರ್ಡರ್ ಆಗಿದೆ, ಯಾವ್ದು ಕೋರಾ ಮತ್ತೆ ಬೆಳ್ಳಾವಿ ಕೆರೆಗಳಿಗೆ ಹೇಮಾವತಿ ಎತ್ತಿನೊಳೆ ನೀರು ತುಂಬಿಸೋದು, ಇಲ್ಲಿವರೆಗೂ ಹಣ ಬಿಡುಗಡೆ ಮಾಡಿಲ್ಲ. ಬರೀ ಆರ್ಡರ್ ಪೇಪರ್ ಅಲ್ಲಿ. ಮುಖ್ಯಮಂತ್ರಿಗಳು K K S C stadium ಯಾರ್ದದು? ಸರ್ಕಾರದ ಅದು, ಅದು ಪ್ರೈವೇಟ್, ಅದು cricket stadium is a private company.
Sir, link ಆಗಿದೆ ಸರ್ ದುಡ್ಡು.
ಎಲ್ಲ ಏನಾಗಿ ಹಾ ಅದಕ್ಕೆ ಜಿಲ್ಲೆಯಲ್ಲಿ D K Shivakumar link canal ಬಿಟ್ರೆ ಯಾವ ಹಣ ಬಂದಿಲ್ಲ.
ನಗರಕ್ಕೆ ಇನ್ನೂರು
ಇನ್ನೂರು ಕೋಟಿ ಅದು ಸರ್ಕಾರ ಎಲ್ಲರಿಗೂ ಕೊಟ್ಟಿದೆ, ಎಲ್ಲ ಕಾರ್ಪೊರೇಷನ್ಗೂ ಹಣ ಕೊಟ್ಟಿದ್ದಾರೆ, ಅದರಲ್ಲಿ ಇವ್ರಿಗೂ ಕೊಟ್ಟಿದ್ದಾರೆ ಜ್ಯೋತಿ ಗಣೇಶ್ಗೂ. ಇವ್ರದ್ದೇನಾದ್ರಲ್ಲಿ ಕೊಡುಗೆ ಇಲ್ಲ.
ಅಲ್ಲ, ಎಂ ಎಲ್ ಎಗಳಿಗೆ ಹತ್ತತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಬಂದಿಲ್ವಾ ಅದು?
ಏನ್ ಹೇಳಿ?
ಎಂ ಎಲ್ ಎಗಳಿಗೆ ಹತ್ತತ್ತು ಕೋಟಿ.
ಇಲ್ಲ, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಕ್ಕೂ ಕೊಟ್ಟಿದ್ದಾರೆ. ವಿಶೇಷ ಅನುದಾನ ಏನು ಕೊಟ್ಟಿಲ್ವಲ್ಲ ಅದು. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರ ಎಂ ಎಲ್ ಎಗಳಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರುವಂತವ್ರು ಕೊಟ್ಟಿದ್ದಾರೆ ಅವರು.
ಇಲ್ಲ, ಸಿ ಎಂ ಕಾರ್ಯಕ್ರಮದಲ್ಲಿ ಎಲ್ಲ ಶಾಸಕರಿಗೂ ಹತ್ತತ್ತು ಕೋಟಿ ಅನುದಾನ ಕೊಡ್ತೀವಿ ಅಂತ ಹೇಳಿದ್ರಲ್ಲ, ಅನುದಾನ ಕೊಡ್ತೀವಿ ಅಂತ ಹೇಳಿದ್ರಲ್ಲ ಸರ್, ಹತ್ತತ್ತು ಕೋಟಿ ಎಲ್ಲ ಎಲ್ಲ ಶಾಸಕರಿಗೂ.
ನೋಡ್ರಿ, ಎರಡು ಬಾರಿ ಶಾಸಕರು ಕೊಟ್ಟಿದ್ದಾರೆ. ಮೊದಲನೇ ಸಲ ಕಾಂಗ್ರೆಸ್ನವರು ಇಪ್ಪತ್ತೈದು ಕೋಟಿ ಕೊಟ್ಟರು ಫಸ್ಟ್ ಇಯರ್. ಸೆಕೆಂಡ್ ನಮಗ್ ಕೊಡ್ಲಿಲ್ಲ, ಅದನ್ನ ಹತ್ತು ಕೋಟಿ ಕೊಡ್ತೀವಿ ಅಂತ ಹೇಳಿದ್ರು, ಕೊಡ್ಲಿಲ್ಲ. ಈಗ ಎಲ್ಲರಿಗೂ ಕೊಟ್ಟಂಗೆ ತಾರತಮ್ಯ ಇದ್ದಾರೆ. ಈಗ ಹತ್ತು ಕೋಟಿ ಹತ್ತು ಕೋಟಿ ರಿಲೀಸ್ ಮಾಡಿದ್ದಾರೆ.
ತಾಲೂಕು ಹತ್ತೇ ಕೋಟಿ.
ಹತ್ತೇ ಕೋಟಿ ಕೊಟ್ಟಿದ್ದಾರೆ. ಹತ್ತು ಕೋಟಿಯಲ್ಲಿ ಏನ್ ಕೆಲಸ ಮಾಡಕ್ಕಾಗುತ್ತೆ?
ಅಂದ್ರೆ ಕಾಂಗ್ರೆಸ್ ಏತರ ಕೇಳ್ಕೊಳ್ಳಿ.
ಕಾಂಗ್ರೆಸ್ ಎಲ್ರಿಗೂ ಸೇರಿ ಕೊಟ್ಟಿದ್ದಾರೆ ಇನ್ ಜನರಲ್.
ಅಲ್ಲ ಸುರೇಶ್ ಗೌಡ್ರೆ, ನೀವು ಯಾವುದೋ ಸುಪ್ರೀಂ ಕೋರ್ಟಿನ ಜಡ್ಜಿದ ಒಂದು ಮಾತು ಹೇಳಿದ್ರಿ, ನಮ್ಮ ಹೊಲದಲ್ಲಿ ಕೆಲಸಕ್ಕೆ ಆಳ್ ಸಿಗ್ತಿಲ್ಲ ಅಂತ.
ಪಕ್ಕ ಕೂತ್ಕೊಳ್ಳಿ ಸರ್, ಬಿಸಿಲು ಮುಖ ಕೊಡಿ ಸರ್.
ಹಾ
ನಮ್ಮ ಹೊಲದಲ್ಲಿ ಕೆಲಸಕ್ಕೆ ಆಳ್ ಸಿಗ್ತಿಲ್ಲ ಅಂತ.
ಹೌದು.
ಯಾಕೆ ಅವ್ರ ಹೊಲದಲ್ಲಿ ಹೋಗಿ ಕೆಲಸಕ್ಕೆ ಆಳೇ ಬೇಕು ಅಂತಾರೆ? ಆಳೇ ಬೇಕು ಅಂತ ಯಾಕೆ ಬಯಸ್ತಾರೆ ಅವರು?
ಅಂದ್ರೆ ರೈತರು ಇವತ್ತು ಒಂದ್ ಎಕರೆ ಎರಡು ಎಕರೆ ಇಟ್ಕೊಂಡಿರೋನು ಪ್ರತಿಯೊಬ್ಬರು ಮೊಯ್ ಅಂತ ಇರ್ತಿತ್ತು. ಅಂದ್ರೆ ಮೊಯ್ ಅಂದ್ರೆ ಪಕ್ಕದವನು ಬಂದು ಇವನ್ ತೋಟಕ್ಕೆ ಮಾಡೋದು, ಇವನ್ ಅವನ್ ತೋಟ ಮಾಡೋದು.
ಹಾ, ಉಪಯೋಗ. ಹೌದು, ಇವತ್ತಿಗೂ ಇದೆ ಹೇಳಿ.
ಆ ಆ ಮೊಯ್ ಸಿಸ್ಟಮ್ ಇವಾಗ ಕಡಿಮೆ ಆಗಿದೆ.
ಹಾ
ಈಗ ಏನಾಗಿದೆ, ಹೊಲದಲ್ಲಿ ಕೆಲಸ ಮಾಡೋಕೆ ರೈತರು ಕಂಪಲ್ಸರಿ ಬೇಕು.
ಹ್ಮ್.
ನಾನು ಹೇಳೋದು, ನೀನು ಸೋಷಿಯಲಿಸ್ಟಿಕ್ ಆಗಿ ಕೇಳ್ತೀಯ, ಒಂದು ಸೋಷಿಯಲಿಸ್ಟಿಕ್ ಕತೆ ಹೇಳ್ಬಿಡ್ತೀನಿ, ಮೀಡಿಯಾದಲ್ಲಿ ಏನ್ ಬೇಡ. ಒಬ್ಬ ಸೋಷಿಯಲಿಸ್ಟಿಕ್ ಅವ್ನು ತುಂಬಾ ಜೋರಾಗಿ ಪ್ರತಿಭಟನೆ ಮಾಡ್ತಿದ್ದಂತೆ, ಜೋರಾಗಿ. ಅವನಿಗೆ ಹೋಗಿ ಕೇಳಿದ್ರಂತೆ, ಮಾಡೋದಕ್ಕೆ ಅವಕಾಶ ಇಲ್ಲ. ಅವನಿಗೆ ಇರುವಂತದ್ದು ಅವಕಾಶ, ಅವನು ಸಂಬಳ ತಗೊಳ್ಳುವಂಥದ್ದು. ಸಂಬಳ ಜಾಸ್ತಿ ಆಗಿ ಕೆಲವರು ಟೀಚರ್ಗಳು ಈ ತರ ಮಾಡ್ತಾರೆ. ಯಾವುದೇ ವ್ಯಕ್ತಿ ಧರ್ಮವನ್ನ ಪ್ರಚಾರ ಮಾಡೋದು, ಧರ್ಮವನ್ನ ನಿಂದನೆ ಮಾಡೋದಕ್ಕೆಲ್ಲ ಅವ್ನು ಶಿಕ್ಷಕ ಆಗೋದು. ಅವ್ನ ಮಕ್ಕಳಿಗೆ ಪಾಠ ಹೇಳ್ಕೊಡಕ್ಕೆ ಮೇಷ್ಟ್ರಾಗಿರೋದು. ಅದರಿಂದ ಇದನ್ನ ನಾನು ಖಂಡಿಸ್ತೇನೆ. ಮತ್ತೆ ಡಿಇಒ, ಡೆಪ್ಟಿ ನಮ್ಮ ಇಒ ಇದಾರಲ್ಲ, ಡಿ ಡಿ ಪಿ ಐಗೆ ಹೇಳಿ ಆತನ ಮೇಲೆ ಕ್ರಮ ಜರುಗಿಸೋದಕ್ಕೆ ಹೇಳ್ತೇನೆ.
ಸರ್, ಅನುದಾನ ಬಿಡುಗಡೆ ಆಗಿಲ್ಲ ಅಂತ ಹೇಳಿದ್ರಿ, ನೀವು ಮನವಿ ಮಾಡಿದ್ರ
ಏ ಅನುದಾನ ಬಿಟ್ಟು ಬೇರೆ ರಾಜಕೀಯ ಮಾತಾಡಪ್ಪ. ಅನುದಾನ ಬಿಡುಗಡೆ ಏನ್ ದಿವಾಳಿ ಆಗಿದೆ ಕಾಂಗ್ರೆಸ್ ಸರ್ಕಾರ, ದಿವಾಳಿ ಆಗಿರೋದಕ್ಕೆ ಬೀದಿಗೆ ಬಂದಿದೆ. ಮೂರನೇ ಸ್ಥಾನದಲ್ಲಿದ್ದಂತ ಕರ್ನಾಟಕ ಇವತ್ತು ಹತ್ತನೇ ಸ್ಥಾನದಲ್ಲಿದೆ. ಎಕನಾಮಿಕ್ ಟೈಮ್ಸ್ ಮತ್ತೆ ಎಕನಾಮಿಕ್ ರಿವ್ಯೂ ಪೇಪರ್ಗಳು ಓದಿ.
ಅಲ್ಲ ಸರ್, ನಿಮ್ಮ ಕ್ಷೇತ್ರದ ವ್ಯಾಪ್ತಿ ಬಗ್ಗೆ ನೀವೇನು ಕೇಳಿಕೊಂಡಿದ್ರ ಅಂತ ಕೇಳಿದ್ದು.
ನೀನ್ ಸುರೇಶ್, ನೀನ್ ಬರೀ ಇದನ್ನ ರಾಜಕೀಯ ಮಾತಾಡೋ. ಅನುದಾನ ಬಿಡುಗಡೆ ಮಾಡಿಲ್ಲ ನನ್ಗೆ ಅಲ್ಲ, ಇಡೀ ಕರ್ನಾಟಕದ ಯಾವುದೇ ಶಾಸಕರು, ಇನ್ಕ್ಲೂಡಿಂಗ್ ಕಾಂಗ್ರೆಸ್ ಶಾಸಕರಿಗೆ ಬಿಡುಗಡೆ ಆಗಿಲ್ಲ.
ಅಲ್ಲ ಸರ್, ಈಗ ನೀವು
ಪಾಟೀಲ್ರು ಯಾಕೆ ರಾಜೀನಾಮೆ, ಬಿ ಆರ್ ಪಾಟೀಲ್ರು ಯಾಕೆ ರಾಜೀನಾಮೆ ಕೊಟ್ಟು ಹೇಳಿದ್ರು? ಒಂದ್ ರೂಪಾಯಿ ಅನುದಾನ ಇಲ್ಲ, ಬಿಕಾರಿ ಆಗಿದೆ ಸರ್ಕಾರ, ಇರೋ ಬಂದು ಸಾಯದ ಮೇಲೂ ಅಂತ ಹೇಳಿ ಬಿಟ್ಟು ಹೋಗಿದ್ದಾರೆ.
ಸರ್, ಈಗ ಪರಮೇಶ್ವರ್ ಅವರು ಯಾವ್ಯಾವ ಮಾತನ್ನ ಉಳ್ಸ್ಕೊಂಡಿಲ್ಲ ಅಂತ ಹೇಳಿದ ಮಾತನ್ನ ಉಳ್ಸ್ಕೊಂಡಿಲ್ಲ ಅಂತ ಯಾವ್ಯಾವ್ದು ಅಂತ?
ಅದರಿಂದ ಯಾವ ನೋಡ್ರಿ ನೋಡ್ರಿ ಲಿಂಕ್ ಕ್ಯಾನಲ್ ಈ ಚೀಟೆಡ್ ತುಮಕೂರು ಜಿಲ್ಲೆಯ ಜನಕ್ಕೆ ವಿಷ ಹಾಕಿದ್ರು ಪರಮೇಶ್ವರ್ ಅವರು. ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಕ್ಯಾಬಿನೆಟ್ ಅಲ್ಲಿ ಕೂತ್ಕೊಂಡು ಏಳು ತಾಲೂಕಿಗೆ ಮೋಸ ಆಗುತ್ತೆ ಅಂತ ಹೇಳಿ ಹೇಳುವಂತ ದಮ್ಮಿಲ್ವೇನ್ರಿ? ಇಲ್ಲಿ ಎರಡು ಬಾರಿ ಉಪಮುಖ್ಯಮಂತ್ರಿ ಆಗಿ ಉಪಮುಖ್ಯಮಂತ್ರಿ ಆಗಿದ್ದರು, ಐದಾರು ಬಾರಿ ಶಾಸಕರಾಗಿರುವಂತವರು, ಜಿಲ್ಲೆಯ ಒಬ್ಬ ಜಿಲ್ಲಾ ಉಸ್ತುವಾರಿ ಸಚಿವರು. ಜಿಲ್ಲೆ ವಿಷಯಕ್ಕೆ ಬಂದಾಗ ಮಾದರಿಯಾಗಿ ವೈ ಕೆ ರಾಮಯ್ಯನವ್ರ ತರ ಇರಬೇಕು. ಜಿಲ್ಲಾ ವಿಷಯ ಬಂದಾಗ ಮಂಡ್ಯದ ಗಂಡು ನಮ್ಮ ಅಂಬರೀಶ್ ಕೇಂದ್ರ ಸಚಿವ ಸ್ಥಾನಕ್ಕೆ ಎದ್ದು ಬಂದ್ರು ರಾಜೀನಾಮೆಯನ್ನ. ಆ ರೀತಿಯ ಒಂದು ತಾಕತ್ತನ್ನ ಪ್ರದರ್ಶನ ಮಾಡಬೇಕು ರಾಜಕೀಯ ವಿಷಯ ಬಂದಾಗ. ಸುಮ್ಮನೆ ಬಂದು ಆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಹೇಳಿ ಆಸೆ ಹುಟ್ಟಿಸಿದ್ದಾರೆ. ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಮಾಡ್ತೀನಿ ಅಂತ ಹೇಳಿ ಪರಮೇಶ್ಗೆ ಮೂಗಿಗೆ ತುಪ್ಪ ಸಾವಿರ ಬಿಟ್ಟಿದ್ರು. ಮುಖ್ಯಮಂತ್ರಿ ಆಗೋ ಕನಸಲ್ಲಿದ್ದಾರೆ. ನಾನು ಪರಮೇಶ್ವರ್ ಅವರಿಗೆ ಹೇಳಿ, ನಿಮ್ಮ ಹಣೆ ಬರೆದ್ರೆ ಮುಖ್ಯಮಂತ್ರಿ ಆಗೋದು ಬರ್ದಿದ್ರೆ ಯಾವ ಹರಿ ಬ್ರಹ್ಮನೂ ತಪ್ಸಕ್ಕಾಗಲ್ಲ, ಯಾವ ಸಿದ್ದರಾಮಯ್ಯನೂ ಬೇಕಿಲ್ಲ. ನಿಮ್ಮ ಹಣೆ ಬರ್ದಿದ್ರೆ ನಿಮ್ಮನ್ನ ಕರ್ಕೊಂಬಂದ ಸ್ಥಾನದಲ್ಲಿ ಕೂಡಿಸುತ್ತೆ. ಅದಕ್ಕೆ ಉದಾಹರಣೆ ನಮ್ಮ ಸೋಮಣ್ಣವರು. ಎಲ್ಲಾ ಕಡೆ ಸೋತ್ ಬಂದಂತ ಸಂದರ್ಭದಲ್ಲಿ ಸೋಮಣ್ಣವ್ರಿಗೆ ಈ ಈ ಜಿಲ್ಲೆಯ ಜನ ವೋಟ್ ಕೊಡ್ತಾರೆ, ಕೇಂದ್ರದ ಸಚಿವರಾಗಿ ಮಾಡ್ತಾರೆ. ಯಾರೋ ಮಾಜಿ ಮುಖ್ಯಮಂತ್ರಿಗಳಿದ್ರು, ನಮ್ಮ ಬೊಮ್ಮಾಯಿಯವರಿದ್ರು, ಮತ್ತೆ ಜಗದೀಶ್ ಶೆಟ್ಟರು ಮುಖ್ಯಮಂತ್ರಿ, ಮಾಜಿ ಮುಖ್ಯಮಂತ್ರಿ, ಅವ್ರನ್ನ ಬಿಟ್ಟು ಸೋಮಣ್ಣ ಅವ್ರಿಗೆ ಅಧಿಕಾರ ಸಿಗುತ್ತೆ ಅಂತ ಹೇಳಿದ್ರೆ ಇದು ಅದೃಷ್ಟ, ಹಣೆ ಬರ ಅಷ್ಟೇ. ಅದರಿಂದ ಪರಮೇಶ್ವರ್ ಅವರು ಧೈರ್ಯವಾಗಿ ಮಾತಾಡಬೇಕು. ಜಿಲ್ಲೆ ವಿಷಯ ಬಂದಾಗ ಕಾಂಪ್ರಮೈಸ್ ಆಗಬಾರ್ದು.
ಬಿಡು, ಆಗೋಯ್ತು, ಆಗೋಯ್ತು ಬಿಡು, ಅಷ್ಟೇ ಮಾತಾಡು.
ಜಿಲ್ಲೆ ವಿಷಯ ಬಂದಾಗ ವಿರೋಧ ಪಕ್ಷಗಳಾಗಿರುವಂತ ನಾವು ಸಜೆಷನ್ ಕೊಡೋದನ್ನ ಸೀರಿಯಸ್ ಆಗಿ ತಗೋಬೇಕು. ನಾವು ಯಾವತ್ತೇ ವೈಯಕ್ತಿಕವಾಗಿ ಪರಮೇಶ್ವರ್ ಅವ್ರನ್ನ ಏನು ಕೇಳಲ್ಲ. ಜಿಲ್ಲೆಯ ಆಗುಹೋಗುಗಳನ್ನು, ನೀರಾವರಿ ಯೋಜನೆಗಳ ಬಗ್ಗೆ ಈ ಜಿಲ್ಲೆಯಲ್ಲಿ ಸಾಕಷ್ಟು ರೈತರು, ಸಾಕಷ್ಟು ರಾಜಕಾರಣಿಗಳು, ವೈ ಕೆ ರಾಮಾನಂದರು, ಹುಚ್ಚಯ್ಯನಂತವರು ಜೈಲಿಗೆ ಹೋಗಿ ಬಂದಿದ್ದಾರೆ ಹೇಮಾವತಿ ಹೋರಾಟಕ್ಕೋಸ್ಕರ. ಅಂತಂದ್ರೆ ಉಳಿಸ್ಕೊಳ್ಳಿ ಅಂತ ಹೇಳಿ ನಾವು ವಿನಂತಿ ಮಾಡ್ತೇವೆ. ಎಕ್ಸ್ಟ್ರಾ ಮಾಡೋದು ಬೇಡ, ಇರೋದನ್ನ ಉಳಿಸ್ಕೊಳ್ಳಿ. ನಮ್ಮ ಜಿಲ್ಲೆಯಲ್ಲಿ ತಂದಿರೋಂತ ಹಿರಿಯರು ತಂದ್ಕೊಟ್ಟಿರೋ ಒಂದು ಮೈಲುಗಲ್ಲನ್ನ ಉಳಿಸ್ಕೊಳ್ಳಿ ಅನ್ನೋದೇ ನಮ್ದು ವಿನಂತಿ.
ಸರ್, ಗುಬ್ಬಿ ವಾಸ ಜನತೆಗೆ ಯಾವ